ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ Kannada astro media ಸಮಸ್ತ ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ನಮ್ಮ ಈ ಒಂದು Kannada astro media ದಲ್ಲಿ ಹಲವಾರು ವಿಚಾರಗಳ ಬಗ್ಗೆ ನಾವು ನಿಮಗೆ ತಿಳಿಸ್ತಾ ಹೋಗ್ತಾ ಇರ್ತೀವಿ. ನೀವು ಇದರಲ್ಲಿ ಎಷ್ಟೋ ಪರಿಹಾರಗಳನ್ನ ಮಾಡಿಕೊಂಡು, ಅತೀ ಸರಳವಾಗಿರ್ತಕ್ಕಂಥ ಪರಿಹಾರವನ್ನು ಮಾಡಿಕೊಂಡು ಒಳ್ಳೆ ರಿಸಲ್ಟನ್ನು ತಗೊಂಡು ನಮಗೆ ಬಂದು ಹೇಳ್ತಾ ಇರ್ತೀರ, ತುಂಬ ಚೆನ್ನಾಗಿದೆ ಗುರುಗಳೇ, ನೀವು ಹೇಳಿರ್ತಕ್ಕಂಥ ಪರಿಹಾರ ಮಾಡಿಬಿಟ್ಟು ಅಂತೇಳಿ. ಅಂಥದ್ದೇ ಒಂದು ಅದ್ಭುತವಾಗಿರ್ತಕ್ಕಂಥ ಪರಿಹಾರ ಮತ್ತು ನೀವೇ ಮಾಡಿಕೊಳ್ಳುವಂತಹ ಒಂದು ಅದ್ಭುತ ಒಂದು ಸಿದ್ಧಿಯ ಬಗ್ಗೆ ಇವತ್ತಿನ ದಿವಸ ಮಾಡ್ತಾಯಿದ್ದೀನಿ ಮಾತಾಡ್ತಾ ಇದ್ದೀನಿ ನಾನು. ಏನಪ್ಪ ವಿಚಾರ ಅಂತ ಹೇಳಿದ್ರೆ, ನೋಡಿ, ನಾವು ಈ ಒಂದು ನಮ್ಮ ಸಾಮಾಜಿಕ ಹಾಗೂ ಆರ್ಥಿಕ ಒಂದು ಪರಿಸ್ಥಿತಿಯ ಜೀವನದಲ್ಲಿ ಯಾವತ್ತೂ ಕೂಡ ನಮ್ಮ ಒಂದು ಗ್ರೋತ್ ಅಂದರೆ ನಮ್ಮ ಒಂದು ಮುನ್ನಡೆ, ನಮ್ಮ ಒಂದು ಅಭಿವೃದ್ಧಿ ಯಾವಾಗಲೂ ಕೂಡ ಆಗಬೇಕು ಅಂತ ಹೇಳಿ ನಾವು ಬಯಸ್ತಾ ಇರ್ತೀವಿ. ಆದರೆ ಹಲವಾರು ಟೈಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಯಾವುದೋ ಒಂದು ದುಷ್ಟಶಕ್ತಿಗಳಿಂದ ಅಥವಾ ದುಷ್ಟರಿಂದ ಅಥವಾ ದುಷ್ಟತನದ ವಿಚಾರಗಳಿಂದ ಅಥವಾ ಏನೋ ಒಂದು ನಮ್ಮ ಒಂದು ಗ್ರಹಚಾರ ಅಂತ ಹೇಳ್ತೀವಲ್ಲ, ಒಂದು ಶಾಪ ಇರ್ಬೋದು, ದೋಷ ಇರ್ಬೋದು, ಇಂಥ ಯಾವುದೋ ಒಂದು ವಿಚಾರದಿಂದ ನಮ್ಮ ಜೀವನದಲ್ಲಿ ಯಾವುದು ಏಳಿಗೆ ಆಗಲ್ಲ. ಅಂತಹ ಒಂದು ವಿಚಾರಗಳಲ್ಲಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ದೇವರ ಮೊರೆಯನ್ನು ಹೋಗ್ತೀವಿ. ಆ ದೇವರನ ಮೊರೆಯನ್ನು ಹೋದಾಗ ಈ ಒಂದು ಆಧ್ಯಾತ್ಮಿಕ ವಿಚಾರದಲ್ಲಿ ನಾಲ್ಕು ವೇದಗಳು ಬರುತ್ತೆ: ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಎಷ್ಟೋ ಜನ ಏನು ತಿಳ್ಕೊಂಡಿದ್ದಾರಪ್ಪ ಅಂತ ಹೇಳಿದ್ರೆ, ಅಥರ್ವಣ ವೇದ ಅಂತ ಹೇಳಿದ್ರೆ ಇದು ಒಂದು ಒಂದು ಕೆಟ್ಟ ಒಂದು ವೇದ ಇದು, ಯಾಕಂದರೆ ಇದರಲ್ಲಿ ಬರೀ ತಾಂತ್ರಿಕ ಬರುತ್ತೆ, ಎಲ್ಲರಿಗೂ ಹಾಳು ಮಾಡುವಂಥ ಒಂದು ವಿದ್ಯೆ ಇದು ಅಂತ ತಿಳ್ಕೊಂಡಿದ್ದಾರೆ. ಬಹಳ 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 ತಪ್ಪು ಒಂದು ವಿದ್ಯೆ, ಒಂದು ಕಲ್ಪನೆ ಇದು. ಯಾಕಂದರೆ ಋಗ್ವೇದ, ಯಜುರ್ವೇದ, ಸಾಮವೇದಕ್ಕಿಂತನೂ ಅದ್ಭುತವಾಗಿ ಕೆಲಸ ಮಾಡುವಂತಹ ಒಂದು ವಿದ್ಯೆ ಯಾವುದು ಅಂದರೆ ಅಥರ್ವಣ ವೇದ. ಅಥರ್ವಣ ವೇದವನ್ನು ನಾವು ವಿಶೇಷವಾಗಿ ನಮ್ಮ ಅಭಿವೃದ್ಧಿಗೆ ಅನುಕೂಲಕ್ಕೆ ನಾವು ಉಪಯೋಗ ಮಾಡ್ತೀವಿ. ಈ ಅಭಿವೃದ್ಧಿ ಅನುಕೂಲಕ್ಕೆ ಉಪಯೋಗ ಮಾಡಿಕೊಂಡಾಗ ಬಹಳ ಬೇಗವಾಗಿ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಒಂದು ಅನುಕೂಲ ನಾವು ಪಡಿತೀವಿ.
ನಿಮಗೆ ಒಂದು ಉದಾಹರಣೆ ಕೊಟ್ಟು ಬೇಕಾದ್ರೂ ಹೇಳ್ತೀನಿ ನೋಡಿ. ಒಂದು ಹೋಟೆಲ್ ಇರುತ್ತೆ. ಆ ಹೋಟೆಲಲ್ಲಿ ಪ್ರತಿ ಶುಕ್ರವಾರ ಅರ್ಚಕರನ್ನ ಕರೆಸಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಸುಮಾರು ಒಂದು ಎರಡು ವರ್ಷ, ಮೂರು ವರ್ಷ, ಐದು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷ ಲಕ್ಷ್ಮೀ ಪೂಜೆ ಮಾಡ್ತಾರೆ. ಒಳ್ಳೆಯದೇ ಅದು ಮಾಡೋದು, ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಇರುತ್ತೆ. ಆ ಒಂದು ಪೂಜೆಗೂ ಒಂದು ವಿಶೇಷವಾಗಿರ್ತಕ್ಕಂಥ ಯಂತ್ರ ತಂತ್ರ, ಅದ್ಭುತವಾಗಿರ್ತಕ್ಕಂಥ ಮೂಲ ಮಂತ್ರ ಪಠಣೆಗೂ ಬಹಳ ವ್ಯತ್ಯಾಸ ಇದೆ. ಅಭಿವೃದ್ಧಿ ಅಂತಕ್ಕಂಥ ವಿಚಾರದಲ್ಲಿ ಈ ಯಂತ್ರ ತಂತ್ರ ಮಂತ್ರಗಳು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಆದರೆ ಅದು ಬರೆಯೋರ ಮೇಲೆ, ಹೇಳುವಂತಹ ಒಂದು ವ್ಯಕ್ತಿಯ ಮೇಲೆ ಬಹಳ ಒಂದು ಇದೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ಅಥರ್ವಣ ವೇದ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿ ನಾವು ಅಭಿವೃದ್ಧಿ ಮಾಡಿಕೊಳ್ಳುವಂಥ ಕೆಲಸದಲ್ಲಿ ಹೆಚ್ಚಾಗಿ ಉಪಯೋಗ ಮಾಡಬೇಕು. ಕೆಲವರು ಹೇಳ್ತಾರೆ, ಗುರುಗಳೇ ನಂಗೆ ತಾಂತ್ರಿಕ ವಿಧಾನ ಬೇಡ, ನಮಗೆ ಭಯ ಆಗುತ್ತೆ, ನಮಗೇನಾದ್ರು ತೊಂದರೆ ಆಗಿಬಿಟ್ರೆ ಅಂತ. ನೋಡಿ, ತಾಂತ್ರಿಕ ವಿಧಾನ ಬೇಡ ಅಂತ ಹೇಳಿದ್ರೆ ಪ್ರತಿಯೊಂದು ಮಂತ್ರದಲ್ಲೂ ಕೂಡ ತಂತ್ರ ಮಂತ್ರ ಬಂದೇ ಬರುತ್ತೆ. ಈಗ ನೀವು ಯಾವುದೇ ಒಂದು ಮೂಲ ಮಂತ್ರ ಹೇಳಿದ್ರು ಕೂಡ ಅದರಲ್ಲಿ ಬೀಜಾಕ್ಷರ ಅಂತಕ್ಕಂಥದ್ದು ಏನಿದೆಯಲ್ಲ, ಅದು ತಾಂತ್ರಿಕ ವಿಧಾನದಲ್ಲಿ ಇರ್ತಕ್ಕಂಥ ಒಂದು ಮಂತ್ರಗಳು. ಅದನ್ನು ಹೇಳದೆ ಯಾವುದು ವರ್ಕೇ ಆಗಲ್ಲ. ಅದಕ್ಕೆ ಇದು ಏನಾಗ್ಬಿಟ್ಟಿದೆ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಎಲ್ಲವೂ ಮಿಕ್ಸ್ ಆದರೆ ಮಾತ್ರ ಜೀವನದಲ್ಲಿ ಅಭಿವೃದ್ಧಿ ಅನುಕೂಲ ಆಗುತ್ತೆ. ಈಗ ಯಾರೋ ಒಬ್ಬರು ನಮ್ಮನೆಗೆ ಒಂದು ಕಸ ಬಿಸಾಕಿದ್ದಾರೆ ಅಂದ್ಕೊಳ್ಳೋಣ. ಕಸ ತಂದು ಅವ್ರ ಮನೆ ಕಸ ತಂದು ನಮ್ಮ ಮನೆಗೆ ಹಾಕ್ಬಿಟ್ಟಿದ್ದಾರೆ. ಈಗ ನಾವು ತೊಗೊಂಡೋಗಿ ಅವ್ರ ಮನೆಗೆ ಎಸೆಯೋದು ಬೇಡ, ಅಟ್ಲೀಸ್ಟ್ ಅದನ್ನು ತೆಗೆದು ಎಲ್ಲಿ ಅದನ್ನು ಕರೆಕ್ಟಾಗಿರೋವಂಥ ಜಾಗದಲ್ಲಿ ಹಾಕಬೇಕೋ ಅಲ್ಲಿ ಹಾಕ್ಬೇಕು ತಾನೆ. ಅದನ್ನು ಬಿಟ್ಬಿಟ್ಟು ನಾವು ನಮ್ಮ ಮನೆಗೆ ಎಸ್ತಿದ್ದಾರೆ, ನಾವು ಏನೋ ಯಾರಿಗೂ ಏನು ಕೆಟ್ಟದ್ದು ಮಾಡೋದು ಬೇಡ ಅಂತ ಕಸನ ಹಂಗೆ ಇಟ್ಕೊಂಡಿದ್ರೆ ಏನಾಗುತ್ತೆ? ಇಂತಹ ವಿಚಾರಗಳ ಬಗ್ಗೆ ಕುಲಂಕುಷವಾಗಿ ಅಧ್ಯಯನವನ್ನು ಮಾಡಿ ತಾಂತ್ರಿಕ ವಿಧಾನದಲ್ಲಿ ಹಲವಾರು ಮಂತ್ರ ಗುಪ್ತ ವಿದ್ಯೆಗಳನ್ನ ಬರೆದಿಟ್ಟಿರ್ತಕ್ಕಂಥ ಮಹಾ ಮಹಾ ಋಷಿಗಳಿದ್ದಾರೆ. ಅಂತಹ ಒಂದು ವಿಚಾರದಲ್ಲಿ ಈ ಗುಪ್ತ ವಿದ್ಯೆ ಅಂತಕ್ಕಂಥದ್ದನ್ನು ತಾಂತ್ರಿಕ ವಿದ್ಯೆ ಅಂತ ಹೇಳಿ ಕರಿತೀವಿ. ಅದು ನಾವು ಎಷ್ಟು ಉಪಯೋಗ ಮಾಡ್ಕೋಬೇಕೋ ಅಷ್ಟು ಉಪಯೋಗ ಮಾಡಿಕೊಂಡಾಗ ನಮಗೆ ಬಹಳ ಒಂದು ಅನುಕೂಲ ಅಭಿವೃದ್ಧಿಗಳಾಗತ್ತೆ. ಈ ನಮ್ಮ Kannada astro media ಚಾನಲ್ನಲ್ಲಿ ಬಹಳಷ್ಟು ದೇವಿಯರ ಬಗ್ಗೆ ತಾಂತ್ರಿಕ ವಿಧಾನದಲ್ಲಿ ಯಾವ ಥರ ದೇವಿಯನ್ನು ಒಲಿಸ್ಕೊಳ್ಳೋದು, ಯಾವ ಥರ ದೇವಾನು ದೇವತೆಗಳನ್ನ ಒಲಿಸ್ಕೊಳ್ಳೋದು ಅಂತಕ್ಕಂಥ ವಿಚಾರವನ್ನು ಹೇಳ್ಕೊಟ್ಟಿದ್ದೀನಿ. ಆ ಥರ ನೀವು ಕೂಡ ನಿಮ್ಮ ಒಂದು ಜೀವನದಲ್ಲಿ ಈ ಒಂದು ತಾಂತ್ರಿಕ ವಿಧಾನದಲ್ಲಿರ್ತಕ್ಕಂಥ ನಿಮಗೆ ಒಳ್ಳೆಯದಾಗಿರ್ತಕ್ಕಂಥ ಮಂತ್ರಗಳನ್ನ ತಗೊಂಡು ಯಂತ್ರ ಪೂಜೆಯನ್ನು ಮಾಡಿ ಆ ಒಂದು ವಿದ್ಯೆಯನ್ನು ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದಾಗ ನಮ್ಮ ಹತ್ರ ಬಂದು ಕಲಿತು ನೋಡಿ. ಇವಾಗ ನಾವು ಒಂದು ಕ್ಲಾಸಸ್ ಕೂಡ ಮಾಡ್ತಾಯಿದ್ದೀವಿ. ಯಾರಿಗಾದ್ರು ಇಚ್ಛೆ ಇದ್ದವ್ರು ಬಂದು ಸೇರ್ಕೋಬೋದು. ಕೆಲವ್ರು ಏನು ಮಾಡ್ತಾರೆ, ತಾಂತ್ರಿಕ ಕ್ಲಾಸ ಯಾರು ಯಾರು ಮಾಡ್ತಾರೆ ಗುರುಗಳೇ, ಇಡೀ ಇದರಲ್ಲೇ ಯಾರೂ ಮಾಡಲ್ಲ, ನಾವೆಲ್ಲೂ ನೋಡೇ ಇಲ್ಲ ಅಂತಾರೆ. ಆದರೆ ನಾವು ಮಾಡ್ತಿದ್ದೀವಿ. ಅಂತಹ ಕ್ಲಾಸಸ್ಗಳಿಗೆ ಸೇರಿಕೊಂಡು ಬಹಳಷ್ಟು ಇನ್ಫಾರ್ಮೇಷನ್ನ ತಗೊಂಡು ಅದರಿಂದ ಒಂದು ಸಿದ್ಧಿ ಅಂತಕ್ಕಂಥದ್ದನ್ನು ಮಾಡಿಕೊಂಡು ಒಳ್ಳೆಯ ಒಂದು ವಿದ್ಯೆಯನ್ನು ಕಲಿತು ಮುಂದೆ ಜೀವನದಲ್ಲಿ ಅಭಿವೃದ್ಧಿ ಮಾಡಿಕೊಳ್ಳುವಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ.
ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ನಾನು ಏನು ಹೇಳಕ್ಕೆ ಬಯಸ್ತೀನಿ ಅಂತ ಹೇಳಿದ್ರೆ, ಗುರು ದೀಕ್ಷೆಯನ್ನು ತಗೊಂಡು ತಾಂತ್ರಿಕ ವಿಧಾನದಲ್ಲಿ ನಿಮಗೆ ನೀವೇ ಸರಳವಾಗಿ ಪರಿಹಾರವನ್ನು ಮಾಡಿಕೊಂಡು ಜೀವನವನ್ನು ಒಳ್ಳೆಯ ಒಂದು ಅಭಿವೃದ್ಧಿಯನ್ನು ಮಾಡ್ಕೊಳ್ಳಿ. ಯಾವುದೇ ಒಂದು ಕೋರ್ಟ್ ಕೆ ಕಚೇರಿ ವ್ಯವಹಾರಗಳಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ ಇರ್ಬೋದು, ಮನೆಯಲ್ಲಿ ದುಃಖ ಇರ್ಬೋದು, ಸಂಕಟ ಇರ್ಬೋದು, ಸಾವು ನೋವುಗಳಿರ್ಬೋದು, ಯಾಕೆ ಎಲ್ಲೆಲ್ಲೋ ಹೋಗಿ ಮೋಸ ಹೋಗ್ತೀರಾ? ನೀವೇ ಗುರುದೀಕ್ಷೆಯನ್ನು ತಗೊಳ್ಳಿ, ಸಿದ್ಧಿಯನ್ನು ಮಾಡ್ಕೊಳ್ಳಿ, ಕರೆಕ್ಟಾಗಿ ಅದರ ಅದರ ವಿಧಾನವನ್ನು ತಿಳ್ಕೊಂಡು ಮಾಡಿ. ಎಷ್ಟೋ ಜನ ಇವಾಗ ಏನು ಮಾಡಿಬಿಟ್ಟಿದ್ದಾರೆ ಯೂಟ್ಯೂಬ್ ಚಾನಲ್ಗಳಲ್ಲಿ, ನಾವು ಸಿದ್ಧಿಯನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕರೆಸ್ಕೊಂಡು ಸುಮ್ಮನೆ ಆರು ಕಾಸು ಮೂರು ಕಾಸು ಏನೋ ಒಂದು ಕೊಟ್ಬಿಟ್ಟು ಕಳಿಸಿ ಅವ್ರನ್ನ ಮೋಸ ಮಾಡ್ತಾ ಇದ್ದಾರೆ, ಲಕ್ಷಗಟ್ಟಲೆ ದುಡ್ಡು ತಗೊಳ್ತಾ ಇದ್ದಾರೆ. ಅಂತಹ ವಿಚಾರಗಳು ಕೂಡ ನಮ್ಮ ಕಚೇರಿಗೆ ಸುಮಾರಷ್ಟು ಬರ್ತವೆ. ಹಾಗಾಗಿ ನೀವು ತಗೊಳ್ಳುವಂಥ ವಿದ್ಯೆ ಹಾಗೂ ಅದರ ಕ್ರಮ ಕರೆಕ್ಟಾಗಿದ್ದರೆ ನಿಮ್ಮ ಜೀವನದಲ್ಲಿ ಈ ಥರದ ಒಂದು ಸಿದ್ಧಿ ಮಂತ್ರಗಳಾಗಲಿ, ಯಂತ್ರಗಳಾಗಲಿ, ತಂತ್ರಗಳಾಗಲಿ ತುಂಬ ಚೆನ್ನಾಗಿ ವರ್ಕಾಗುತ್ತೆ. ಇದನ್ನು ನಾವು ಗುಪ್ತವಾಗಿ ಇಟ್ಕೊಂಡು ಮಾಡೋದು ಬಹಳ ಅವಶ್ಯಕತೆ. ಏನು ಮಾಡ್ತಾರೆ ಕೆಲವರು, ನಾನು ನೋಡಿ ನಾನು ಯಕ್ಷಿಣಿ ಸಿದ್ಧಿಯನ್ನು ಮಾಡ್ತಾ ಇದ್ದೀನಿ ಅಂತೇಳಿ ನೂರು ಕಡೆ ಹೇಳ್ಕೊಂಬರ್ತಾರೆ. ಅಲ್ಲೇನಾಗುತ್ತೆ ಅಂತ ಹೇಳಿದ್ರೆ ಅವರು ಇವನೇನು ಮಾಡ್ತಾನೆ ಅಂದರೆ ಮುಗೀತು ಅಲ್ಲಿಗೆ. ಆ ಇವನು ಮಾಡುವಂತಹ ಒಂದು ಆ ಒಂದು ಸಿದ್ಧಿಗೆ ಅವರ ಒಂದು ಬಾಯಿ ದೃಷ್ಟಿ ಇದೆಯಲ್ಲ, ಆ ದಡ್ಡ ಬಂದ್ಬಿಡುತ್ತೆ, ಬಹಳಷ್ಟು ತೊಂದರೆಗಳಾಗುತ್ತೆ. ಹಾಗಾಗಿ ಗುಪ್ತವಾಗಿ ಇಟ್ಕೊಂಡು ನೀವು ಇದನ್ನು ಮಾಡಿಕೊಂಡಾಗ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ನಿಮಗೆ ಯಾವುದೇ ಒಂದು ಸಿದ್ಧಿಗಳು ಬೇಕು ಬೇಕಾಗಲಿ, ಮಂತ್ರಗಳು ಬೇಕಾಗಲಿ ಅಥವಾ ಯಂತ್ರಗಳು ಬೇಕಾಗಲಿ, ಖಂಡಿತವಾಗ್ಲೂ ಬಂದು ಸಂಪರ್ಕ ಮಾಡಿ ಒನ್ ಟು ಒನ್ ತಗೊಂಡು ನಾವು ಹೇಳುವಂತಹ ಕ್ರಮದಲ್ಲಿ ಮಾಡೋದನ್ನು ಅಭ್ಯಾಸ ಮಾಡಿ, ಜೀವನ ಬಹಳ ಚೆನ್ನಾಗಿರುತ್ತೆ. ಇನ್ನೊಂದು ಅದ್ಭುತ ವಿಚಾರದೊಂದಿಗೆ ಮುಂದಿನ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನಮಸ್ಕಾರ.